ನಮಸ್ತೆ ಎಲ್ಲಾರ್ಗು, ನಾನು ನಮಸ್ತೆ ಎಲ್ಲಾರ್ಗು ನಾನು sandhya Pavithra nagaraj. ನನ್ನ ಬಗ್ಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಸ್ಯಾಟಲೈಟ್ ಚಾನೆಲ್ಸ್ ಅಲ್ಲಿ ನೆಗೆಟಿವ್ ಮೆಸೇಜಸ್ ಪಾಸ್ ಆಗ್ತಾ ಇದೆ. ವಿ ಟು ಕನ್ನಡ ನ್ಯೂಸ್ ಚಾನೆಲ್ನ ಒಬ್ಬ ಸಂಸ್ಥಾಪಕ ಆದಂತ v2 Surya, ನಾನ್ ನಿಮಗ್ ನ್ಯಾಯ ಕೊಡಿಸ್ತೀನಿ ಬನ್ನಿ ಅಂತ ಹೇಳಿ ಕರೆದೋಗ ನಾನು ಅವನ ಬಳಿ ಹೋಗ್ತೀನಿ, ಹತ್ತು ಲಕ್ಷ ದುಡ್ಡು ಸಹ ತಗೊಳ್ತಾನೆ. ಸೊ ನನ್ನ ದುಡ್ಡು ನನಗೆ ವಾಪಸ್ ಕೊಡಿ ಅಂತ ಕೇಳುವಂತ ಸಮಯದಲ್ಲಿ ಯಾವ ದುಡ್ಡು ನೀನ್ ಕೊಟ್ಟಿಲ್ಲ. ಅನೇಕ ಜನ ಹೆಣ್ಣು ಮಕ್ಕಳನ್ನ ಮಾಧ್ಯಮ ಅನ್ನೋ ಹೆಸರಲ್ಲಿ ಇಂಟರ್ವ್ಯೂ ಅಂತ ಕರೆಯೋದು, ಹಣ ಬೇಡಿಕೆ ಇಟ್ಟು ಅವ್ರ ಹತ್ರ ದುಡ್ಡು ಹಾಕ್ಸ್ಕೊಳ್ಳೋದು, ಹೆಣ್ಣು ಮಕ್ಕಳ ಜೀವನನ ಬರ್ಬಾದ್ ಮಾಡಿ ಬಿಸಾಕ್ತಾ ಇದ್ದಾನೆ. ಸೌಜನ್ಯ ವಿಚಾರದಲ್ಲಿ ಸಂಧ್ಯಾ ಧ್ವನಿ ಎತ್ತುತ್ತಾ ಇರೋದು ನಾನು ಸ್ಟಾಪ್ ಮಾಡ್ತೀನಿ, ಅವಳು ನನ್ ಮದ್ವೆ ಆಗೋ ಹುಡುಗಿ ಅಂತ ಹೇಳಿ ಇವನು ನನ್ನ mahesh thimarodi ಅವ್ರನ್ನ ಟಾರ್ಗೆಟ್ ಮಾಡ್ತಾನೆ. ರಸ್ತೆಯಲ್ಲೇ ಸೀರೆ ಎಳ್ದು ನಿನ್ಗೆ ಆಸಿಡ್ ಹಾಕ್ತೀನಿ ಅಂತ ಹೇಳಿ ನನಗೆ ನ್ಯಾಯ ಸಿಗುವವರೆಗೂ ಧ್ವನಿ ಎತ್ತೇ ಎತ್ತೀನಿ. ಯಾವುದೇ ಹೆಣ್ಣು ಮಕ್ಕಳಿಗೂ ಈ ತರ ನೀವೊಂದು ಅನ್ಯಾಯ, ಮೋಸ, ವಂಚನೆ ಮಾಡಬಾರ್ದು.
ನಮಸ್ಕಾರ ಎಲ್ಲಾರ್ಗು. ಏನು ಬಿ ಟಿವಿದಲ್ಲಿ ಒಂದು ಬಕೆಟ್ ಚಾನಲ್ ಇದೆ. ಇಷ್ಟು ದಿವಸ ಬರೀ ದರ್ಶನ್ ಅವ್ರದ್ದು ಮಾತ್ರ ಹಾಕಿ ರುಬ್ಬುತ್ತಾ ಇದ್ರು. ಸಂಧ್ಯಾ ಪುರಾಣ ಅಂತ ಹೇಳಿ ಪುರಾಣನೇ ಹೂತ್ತಾ ಇದ್ದಾರೆ. ಒಂದ್ ಸೈಡ್ ನ್ಯೂಸ್ ಮಾಡೋದಲ್ಲ, ತಾಕತ್ತಿದ್ರೆ ಎರಡ್ ಸೈಡ್ ನ್ಯೂಸ್ ಮಾಡಿ ತೋರಿಸ್ಬೇಕು. ದಾಖಲೆ ನಾನು ಕೊಡ್ತೀನಿ. ಯಾವನೋ ಅವಿವೇಕಿ ಹೇಳ್ತಾನೆ ಅಂದಿದ ತಕ್ಷಣ ಬಿ ಟಿವಿ ಎಡಿಟರ್ ಹಾಕಿ ರುಬ್ಬಿದ್ದೇ ರುಬ್ಬಿದ್ದು. ಒಳ್ಳೇದೋ ಕೆಟ್ಟದೋ ಪ್ರಚಾರ ಮಾತ್ರ ಕೊಡ್ತಾ ಇದೀರಾ. ರಾಜ್ಯಾದ್ಯಂತ ದೇಶಾದ್ಯಂತ ಸಂಧ್ಯಾ ಮೇಲೆ ಒಂದು ನೆಗೆಟಿವ್ ಬರೋ ತರ ನಾನು ಫೋಟೋಸ್ ಹಾಕೊಂಡು ಆಡಿಯೋಸ್ ಹಾಕೊಂಡು ಯಾವ್ದೋ ಅದು ಕೆಲವೊಂದು ನಾನು ವಾಯ್ಸು ಅಲ್ಲ ಹಾಕೊಂಡು ರುಬ್ಬಿದ್ದೇ ರುಬ್ಬಿದ್ದು. ಯಾಕೆ ಬಿ ಟಿವಿ ತಾಕತ್ತಿಲ್ವ ಎರಡ್ ಎರಡ್ ಸೈಡು ನ್ಯೂಸ್ ಮಾಡೋದಕ್ಕೆ? ಬಿ ಟಿವಿ ಅವ್ರು ಒಂದ್ ಸೈಡ್ ಮಾತ್ರ ನ್ಯೂಸ್ ಮಾಡೋದಾ? ಜಿ ಎಂ ಕುಮಾರ್ ಅವರೇ, ನಿಮಗೆ ಹೇಳ್ತೀನಿ, ನಿಮ್ ಮೇಲೇನೆ ಎಷ್ಟು ಕೇಸಸ್ ಇದೆ, ನಿಮ್ ಮೇಲೇನೆ ಎಷ್ಟು ಫೋರ್ ಟ್ವೆಂಟಿ ಕೇಸಸ್ ಇದೆ, ನೀವೇ ಎಷ್ಟು ಅಲಿಗೇಷನ್ಸ್ ಮಾಡಿದೀರಾ, ನಿಮ್ ಮೇಲೆ ಯಾವ್ಯಾವ ತರ ಕ್ರಿಮಿನಲ್ ಕೇಸಸ್ ಇದೆ ಗೊತ್ತಿಲ್ವಾ? ಸಂಧ್ಯಾ ಒಬ್ಬಳಿಗೆನ ಇರೋದು? ಯಾವ ನಿಮಗ್ ನ್ಯೂಸ್ ಕೊಟ್ಟಿರೋದು, ಯಾರು ನಿಮಗ್ ನ್ಯೂಸ್ ಹಾಕಕ್ ಹೇಳಿರೋದು ಏನ್ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನಾನ್ ಕೊಡ್ತೀನಿ ನ್ಯೂಸ್, ದಾಖಲೆ ಸಮೇತ ಹಾಕ್ತೀರಾ ತಾಕತ್ತಿದ್ರ ನಿಮ್ಗೆ? ಏನ್ ಬಿ ಟಿವಿ ಇದೆ ಅಂತ ಹೇಳ್ಬಿಟ್ಟು ಹಾಕೊಂಡ್ ರುಬ್ಬಿದ್ದೇ ರುಬ್ಬಿದ್ದು. ಕೇಳ್ತಾ ಇದ್ದೆ ಫಸ್ಟ್ ಎಲ್ಲ ಬಕೆಟ್ ಹಿಡಿತಾರೆ ಅಂತ, ಖಂಡಿತವಾಗ್ಲೂ ಬಕೆಟ್ ಹಿಡಿಯೋದು. ನನ್ನ ನಂಬರಿಂದ ಎಷ್ಟು ಸಲ ಕಾಲ್ ಮಾಡಿದ್ರೇನು ಸಹ ಕಾಲ್ ತೆಗಿಯಲ್ಲ. ಬಿ ಟಿವಿ ಆಫೀಸ್ ಒಳಗೇನೆ ಬರ್ತೀನಿ ನಾನು, ಆಫೀಸ್ ಒಳಗೇನೆ ಡಾಕ್ಯುಮೆಂಟ್ ಸಮೇತ ಬರ್ತೀನಿ. ನನ್ನ ನ್ಯೂಸ್ ನೀವು ಮಾಡ್ಬೇಕು. ನನ್ನ ನ್ಯೂಸ್ ಮಾಡಿಲ್ಲ ಅಂತ ಹೇಳಿದ್ರೆ ಆಗ ಕುತ್ಕೊಳ್ತೀನಿ ಅಲ್ಲೇ. ಯಾಕೆ ಅವ್ರ ಹತ್ರ ಏನ್ ಸಾಕ್ಷಿ ಇದೆ ಅಂತ ಹೇಳ್ಬಿಟ್ಟು ನೀವು ನ್ಯೂಸ್ ಮಾಡ್ತಾ ಇದ್ರ? v2 Surya ಏನೋ ಒಂದ್ ದೊಡ್ಡ ಹೀರೋನ ಅವನು? ಮೊನ್ನೆ ಹೇಳ್ತಾ ಇದ್ರು ಸುಮಾರು ಜನ, ಯಾಕೆ ಅವನು ಅಷ್ಟು ಮಾತಾಡ್ತಾ ಇದ್ರೇನು, ಕೆಟ್ಟ ಮಾತು ಮಾತಾಡ್ತಾ ಇದ್ರೇನು ಸುಮ್ನೆ ಇದ್ದೀರಾ ಅಂತ ಹೇಳಿ. ಅದಕ್ಕೂ ಕಾರಣ ಇದೆ, ಏನಕ್ಕೆ ಸುಮ್ನೆ ಇದ್ದೆ ಅಂತ ಹೇಳಿ. ನನಗೂ ಬೇಕಲ್ವಾ ಎವಿಡೆನ್ಸ್ ಮಾತಾಡೋದಕ್ಕೆ. ಅವನು ಬಾಯಲ್ಲಿ ಒಂದು ಹೆಣ್ಣು ಮಗುಗೆ ಯಾವ ರೀತಿ ಆದಂತ ಅವಾಚ್ಯ ಶಬ್ದಗಳಿಂದ ಬೈತಾರೆ ಅನ್ನುವಂಥದ್ದು ಸಮಾಜಕ್ಕೆ ತೋರಿಸ್ಬೇಕಾಗಿತ್ತು. ಇವರೆಲ್ಲ ಮಾಧ್ಯಮದಲ್ಲಿರೋರ?
ಊರ್ ಬಿಟ್ಟು ಊರಿಗೆ ಬಂದು ಇನ್ನೊಂದು ಹೆಣ್ಣು ಮಗುನ ಅವಾಚ್ಯ ಶಬ್ದಗಳಿಂದ ಎಷ್ಟು ಕೆಟ್ಟ ಪದಗಳಿಂದ ನಿಂದಿಸ್ತಾನೆ ಅಂತ ಅಂದ್ರೆ, ರಾಜ್ಯದ ಜನರು ಒಂದ್ ಹೆಣ್ಣು ಮಗುಗೆ, ಅದು ನನ್ನ ಹತ್ರ ಇಷ್ಟೆಲ್ಲ ದಾಖಲಾತಿಗಳಿದ್ರೇನು ಇಷ್ಟೆಲ್ಲ ಸಾಕ್ಷಿ ಆಧಾರಗಳಿದ್ರೇನು ಸಹ ಯಾರೊಬ್ರು ಸಹ ಒಂದು ಹೆಣ್ಣು ಮಗುಗೆ ಈ ತರ ಒಂದು ಬೈತಾ ಇದ್ದಾನೆ ಅಂತ ಅವನ ಬಗ್ಗೆ ತಿರುಗ್ ಬೀಳ್ತಾ ಇಲ್ಲ. ಯಾರಾದ್ರೂ ನನ್ನ ಪರ ಕಮೆಂಟ್ಸ್ ಮಾಡಿದ್ರೆ ಅವಳಿಗೆ ಅವ್ರಿಗೆ ಅದ್ ಯಾವಳೋ ಇದ್ದಾಳೆ, ಅವಳು ಅವ್ರಿಗೆ ಕಾಲ್ ಮಾಡೋದು, ಹೈಡ್ ಮಾಡೋದು, ಏನಕ್ಕೆ ಅವ್ರಿಗೆ ಕಮೆಂಟ್ಸ್ ಆಗ್ತಾ ಇದಾರೋ ಸಾಚನ ಇವರೆಲ್ಲಾರು. ಯಾರ್ ಸಾಚ ಇದಾರೆ? ಎಷ್ಟು ಕೋಟಿ ಲೂಟಿ ಮಾಡಿದೀನಿ, ಎಷ್ಟು ಕೋಟಿ ಲೂಟಿ ಮಾಡಿದೀನಿ, ಎಷ್ಟು ಮೋಸ ಮಾಡಿದೀನಿ ಈ ಅಯೋಗ್ಯಗೆ, ಇವನ್ಗೆ ಜೈಲ್ಗೆ ಹಾಕ್ಸ್ಬಿಟ್ಟೆ ಅಂತ ಹೇಳಿ ಟಾರ್ಗೆಟ್ ಮಾಡಿ ಈ ತರ ಮಾಡ್ತಾ ಇದ್ದಾನೆ. ಬಿ ಟಿವಿ ಅವ್ರಿಗೆ ತಾಕತ್ತಿದ್ರೆ ನಾನ್ ದಾಖಲೆ ಕೊಡ್ತೀನಿ, ನಂದು ನ್ಯೂಸ್ ಮಾಡಿ, ನ್ಯೂಸ್ ಮಾಡಿ ದಾಖಲೆ ಕೊಡ್ತೀನಿ. ದಾಖಲೆ ಇಲ್ದಿರ ಯಾವ್ದೋ ಒಂದು ಇಟ್ಕೊಂಡು ಸಂಧ್ಯಾ ಪುರಾಣ ಅಂತ ಹಾಕಿ ಗ್ರೈಂಡರ್ ಅಲ್ಲಿ ರುಬ್ಬಿದ್ದೆ ರುಬ್ಬಿದ್ದಲ್ಲ. ಇವನೊಬ್ಬ ನನ್ ನೋಡೋದಕ್ಕೋದ್ರೆ ಪುನೀತ್ ಕೆರಳಿ ಆದ್ರೂ ಬೆಸ್ಟ್ ಅನ್ಸುತ್ತೆ ಈ ಅವಿವೇಕಿನ ನೋಡಕ್ ಹೋದ್ರೆ. ಅಷ್ಟು ಸ್ಲಮ್ಗಿಂತ ಸ್ಲಮ್ಮು. ನಿಂತ್ಕೊಳ್ಳೋದು ದೊಡ್ಡದಲ್ಲ ರೀ, ಫೈಟ್ ಮಾಡಕ್ ನನ್ಗೂ ತಾಕತ್ತಿದೆ. ಇವನು ಪುರಾಣ ನಾನ್ ಹೇಳ್ತೀನಿ ನೋಡಿ, ಒಂದೊಂದು ಪುರಾಣ ಯಾವ ತರ ಅಂತ, ಯಾವ ಊರಿಂದ ಎಲ್ಲಿಗ್ ಬಂದ, ಯಾರ್ ಜೊತೆ ಓಡ್ ಬಂದ, ಯಾವ್ಯಾವ ಹೆಣ್ಣು ಮಕ್ಕಳ ಸೆಟ್ಲ್ಮೆಂಟ್ ಬನಶಂಕರಿ ಮಹಿಳಾ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾಡಿಸ್ಕೊಂಡ, ಹುಳಿಮಾವಲ್ಲಿ ಯಾವ ಹೆಣ್ಮಗುಗೆ ನಿದ್ದೆ ಮಾತ್ರೆ ಹಾಕಿ ರೇಪ್ ಮಾಡಕ್ ಹೋಗಿ ರೇಪ್ ಕೇಸ್ ಆಯ್ತು, ಪ್ರತಿ ಒಂದು ನಾನು ದಾಖಲೆ ಸಮೇತ ಮಾತಾಡ್ತೀನಿ. ಹೇಳ್ತಾನಲ್ಲ ಎರಡೂವರೆ ಕೋಟಿ ಪ್ರಾಪರ್ಟಿ ಅಂತ, ಇವನ್ ಏನೇನ್ ಅಲಿಗೇಷನ್ಸ್ ಮಾಡಿದಾನೆ ಎಲ್ಲದಕ್ಕೂ ಉತ್ತರ ನಾನು ಕೊಡ್ತೀನಿ, ಕಾನೂನಾತ್ಮಕವಾಗಿ ಕೊಡ್ತೀನಿ. ಸುಮಾರು ಜನ ಕೇಳ್ತಾ ಇದ್ರು, ಯಾಕೆ ನೀವು ಸೈಲೆಂಟ್ ಆಗಿದ್ದೀರಾ ಸೈಲೆಂಟ್ ಆಗಿದ್ದೀರಾ ಅಂತ ಹೇಳಿ. ಆನೆ ಜೊತೆ ಫೈಟ್ ಮಾಡಿದ್ರೆ ಒಂದು ವ್ಯಾಲ್ಯೂ ಇರುತ್ತೆ, ಬೀದಿ ನಾಯಿಗಳಾದ್ರೂ ಪರವಾಗಿಲ್ಲ, ಅದಕ್ಕಿಂತ ಹೊಲ್ಸ್ ನಾಯಿಗಳ ಜೊತೆ ಫೈಟ್ ಮಾಡಿ ಏನ್ ಸಿಗುತ್ತೆ ನನಗೆ? ಏನ್ ಸಿಗುತ್ತೆ? ಅವನ್ ಅವನ್ ಮಾಡಿರೋಂತ ಅಲ್ಕಾ ಕೆಲ್ಸ, ಅವ್ನ್ ಮಾಡಿರೋಂತ ಥರ್ಡ್ ಕ್ಲಾಸ್ ಕೆಲ್ಸ, ಅವನ್ ಅಂತ ಇರೋ ಮಾತುಗಳು, ಅವ್ರ ಮನೇಲೂ ಹೆಣ್ಣು ಮಕ್ಳಿದಾರಲ್ವಾ, ಅನುಭವಿಸ್ತಾನಲ್ವಾ, ಎಫ್ ಐ ಆರ್ ಆಗಿದೆ ಅಲ್ವಾ? ಯಾರೋ ಯಾಕೆ ಅರೆಸ್ಟ್ ಮಾಡಿಲ್ಲ ಸಂಧ್ಯಾ ನೀನು, ಯಾಕೆ ಅರೆಸ್ಟ್ ಮಾಡಿಲ್ಲ ಸಂಧ್ಯಾ ನೀನು? ಅಕ್ಟೋಬರ್ ಅಲ್ಲಿ ಇವನೇ ಹೋಗಿ ಎಫ್ ಐ ಆರ್ ಮಾಡಿಸಿದಾನೆ, ಬೇಲ್ ತಗೊಂಡಿದ್ದೇನೆ, ಎಲ್ಲಿಂದ ಅರೆಸ್ಟ್ ಮಾಡಿಸ್ಬೇಕು? ಇವನ್ ಮಾಡಿರುವಂತ ಫೋರ್ ಟ್ವೆಂಟಿ ಕೆಲ್ಸಗಳು ನಾನ್ ತೋರಿಸ್ಲಾ? ಬೇಡ ಬೇಡ ಅಂತ ಅಂದ್ರೇನು ಬಾಯಲ್ಲಿ ಬರುವಂತ ಮಾತುಗಳಿದಲ್ಲ, ಹೇಳ್ತೀನಿ ಕೇಳಿ. ಒಂದು ಹೆಣ್ಣನ್ನ ನಿಂದನೆ ಮಾಡುವಂತವನು ಯಾವತ್ತೂ ಉದ್ಧಾರ ಆಗಲ್ಲ. ಅವನಿಗೆ ಯಾವ ತರ ಸಾವು ಬರುತ್ತೆ ಅಂದ್ರೆ, ಎಂತ ಗತಿ ಬರುತ್ತೆ ಅಂದ್ರೆ, ಬೀದಿ ಬೀದಿಗಳಲ್ಲಿ ಹುಚ್ಚಿನ ತರ ಹಲಿಬೇಕು, ಆ ತರ ಅವನ ಗತಿ ಬರುತ್ತೆ. ಅವನು ಕರೆಕ್ಟ್ ಆಗಿ ಟಾರ್ಗೆಟ್ ಮಾಡಿ ಟ್ರ್ಯಾಪ್ ಮಾಡಿ ನನ್ನ ಅವನು ಈ ಒಂದು ಮಟ್ಟಕ್ಕೆ ಇಳ್ದಿದ್ದಾನೆ. ಅವನು ಇನ್ನೇನಿಲ್ಲ, ಬಿಕಾರಿ ಅವನು. ಮೂರ್ ಕಾಸಿಗೆಲ್ಲ ಹೆಣ್ಣು ಮಕ್ಳು ದುಡ್ಡಿರುವಂತ ಹೆಣ್ಣು ಮಕ್ಳು ಸವಾಸ ಮಾಡೋದು, ಅವ್ರ ಹತ್ರ ದುಡ್ಡು ಕಿತ್ಕೊಳ್ಳೋದು, ತಿನ್ನುವಂಥದ್ದು. ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾನಲ್ಲ, ನನ್ನ ಕಾಲ್ ಧೂಳಿಗೂ ಸಮ ಇವನಿಲ್ಲ. ನಾನು ಏನು ಅನ್ನೋದು ನನ್ನನ್ನ ಪ್ರೀತಿಸುವಂತ ಜನರಿಗೆ, ನನ್ನ ಮೇಲೆ ನಂಬಿಕೆ ಇರುವಂತ ಜನರಿಗೆ ಇದ್ದೇ ಇರುತ್ತೆ. ಯಾವನೋ ಬಂದು ನನಗೆ ಹೇಳಿದ ತಕ್ಷಣ ನಾನು ಆ ಸ್ಥಾನಕ್ಕೆ ಹೋಗೋದಿಲ್ಲ. ಗೊತ್ತಾಗುತ್ತೆ ಯಾರು ಅವನು ಯೂಸ್ ಮಾಡಿದನಲ್ಲ ಪದಗಳು ಯಾರದು ಅಂತ ಗೊತ್ತಾಗತ್ತೆ. ಅವನೇ ಯಾರ್ಯಾರನ್ನ ಮದ್ವೆ ಆಗಿ ಎಷ್ಟು ಜನ ಹೆಣ್ಮಕ್ಳನ್ನ ಅವ್ನು ಟ್ರಾಪ್ ಮಾಡಿದ್ದ, ಜೋಶ್ನಾ ಯಾರು, ಸೋನು ಗೌಡ ಯಾರು, ಸುಪ್ರಿಯಾ ಯಾರು, ಪ್ರತಿ ಒಂದು ದಾಖಲೆ ಸಮೇತ ಬರುತ್ತೆ. ಬಿ ಟಿವಿ ಅವ್ರಿಗೆ ತಾಕತ್ತಿದ್ರೆ ಇದೇ ನಾನ್ ಚಾಲೆಂಜ್ ಆಗ್ತೀನಿ, ಇನ್ನು ಸಾವಿರ ನ್ಯೂಸ್ ಮಾಡಿ. ಸಂಧ್ಯಾ ಸರಿಲ್ಲ, ಸಂಧ್ಯಾ ರೇಪಿಸ್ಟ್ ಅಂತೆ, ಹದಿನೈದು ರೇಪಿಸ್ಟ್ ಕೇಸ್ ಇದೆ ಅಂತೆ. ಅಯೋಗ್ಯ ಅವನ್ಗೆ ರೇಪ್ ಯಾರು ಮಾಡ್ತಾರಂತಾನು ಗೊತ್ತಿಲ್ಲ, ಹೆಣ್ಮಕ್ಳು ಹೋಗಿ ರೇಪ್ ಮಾಡ್ತಾರಂತೆ. ಇವಂದೇ ಒಂದು ಕೇಸ್ ಇದೆ, ಬನ್ಶಂಕರಿದಲ್ಲೊಂದು, ಹುಳಿಮಾವಲ್ಲೊಂದು. ಇವನ್ ತರ ಮಾತಾಡಕ್ ಹೋಗೋದಿಲ್ಲ. ಯಾರಾದ್ರೂ ಹೆಣ್ಣು ಮಕ್ಳು ನನ್ನ ಪರ ಬಂದ್ರೆ ಅವ್ರ ಪರ್ಸನಲ್ ಡೀಟೇಲ್ಸ್ ತೆಗಿಯುವಂಥದ್ದು, ತಂದಿಡೋ ಕೆಲಸ ಮಾಡುವಂಥದ್ದು. ಅಯೋಗ್ಯ ನನ್ನ ಮನೇಲಿ ಊಟ ತಿಂದು ನಂದು ಒಂದೊಂದು ರೂಪಾಯಿ ತಿಂದು ಹೋಗಿ ನನ್ನ ಮೇಲೆ ಬಿ ಟಿವಿದಲ್ಲಿ ನ್ಯೂಸ್ ಮಾಡಿಸ್ತಾನೆ. ನೆನ್ನೆ ಪೊಲೀಸ್ ಅವರು ಮಾಜಾರ್ ಮಾಡಕ್ ಹೋದ್ರೆ ವಿತೌಟ್ ಪರ್ಮಿಷನ್ ಬರಂಗಿಲ್ಲ. You don't know about me, ನನ್ನ ಬಗ್ಗೆ ಗೊತ್ತಿಲ್ಲ. ಏನೇ ಒಂದು ದೊಡ್ಡ ಲಾಡ ಕಾಂಗ್ರೆಸ್ ಪಕ್ಷನ ಟಾರ್ಗೆಟ್ ಮಾಡ್ತಾನ, ನನ್ನ ಟಾರ್ಗೆಟ್ ಮಾಡ್ಲಿ. ಕಾಂಗ್ರೆಸ್ ಪಕ್ಷನೆಲ್ಲ ಟಾರ್ಗೆಟ್ ಮಾಡೋದು, ಕಾಂಗ್ರೆಸ್ ಕಳ್ಳಿ, ಕಾಂಗ್ರೆಸ್ ಕಳ್ಳಿ. ಕಾಂಗ್ರೆಸ್ ಅಲ್ಲೇ ನಾನು ಇಲ್ವಲ್ಲ. ಆಯ್ತು, ನೀವೇನೇನ್ ಹಾಕ್ತಾ ಇದ್ದೀರಾ ಆ ಟೈಮಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲೇ ಇಲ್ವಲ್ಲ. D K Shivakumar friend, Siddaramaiah friend, ಅವರೇ ನನ್ನ ವಯಸ್ಸಾ ಫ್ರೆಂಡ್ ಅಂತ ಹೇಳ್ಕೊಡೋದಕ್ಕೆ? ಇವನು ಹೇಳೋ ಅಂತ ಒಂದೊಂದು ಮಾತನ್ನು ಎಷ್ಟು ಸುಳ್ಳಿದೆ ಅಂತ ಹೇಳಿ ರಾಜ್ಯದ ಜನರು ನಿಜವಾಗ್ಲೂ ಇವನ ಬಗ್ಗೆ ಗೊತ್ತಿದ್ರೆ ನಿಜವಾಗ್ಲೂ ಅವನ್ಗೆ ಸಪೋರ್ಟ್ ಮಾಡ್ಬೇಕಂದ್ರೆ ಮಾಡಿ. ನನಗ್ ಸಪೋರ್ಟ್ ಮಾಡಿ ನನ್ನ ಪರ ನಿಂತ್ಕೊಳ್ಳಿ ಅಂತ ನಾನು ಯಾರನ್ನೂ ಕೇಳಲ್ಲ. ನನ್ನ ಮೇಲೆ ನಂಬಿಕೆ ಇರೋರು ಖಂಡಿತವಾಗ್ಲೂ ನನ್ನ ನಂಬುತ್ತಾರೆ, ನನ್ನನ್ನು ಪ್ರೀತಿಸೋರು ಖಂಡಿತವಾಗ್ಲೂ ಪ್ರೀತಿಸ್ತಾರೆ. ನಾನು ಏನೇ ಇರ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀನಿ, ಅವ್ರ ಕೈಲಿ ಏನೇನ್ ಮಾಡಕ್ಕಾಗುತ್ತೋ ಮಾಡ್ಲಿ. ಬಿ ಟಿವಿದಲ್ಲಿ ಇನ್ನೂ ಸಾವಿರ ಎಪಿಸೋಡ್ ಅಲ್ಲ, ಇನ್ನು ಲಕ್ಷ ಎಪಿಸೋಡ್ ಬಂದ್ರೇನು ಏನಕ್ಕೆ ಅದು ಬರ್ತಾ ಇದೆ, ಇವನ್ ಎಷ್ಟು ದುಡ್ಡು ಕೊಟ್ಟಿದ್ದಾನೆ, ನನ್ನ ನ್ಯೂಸ್ ಮಾಡೋದಕ್ಕೂ ನನ್ನ ಎಷ್ಟು ದುಡ್ಡು ಕೇಳಿದ್ರು, ನಾನು ಯಾರು ದುಡ್ಡು ಕೊಡೋದು ಬೇಡ, ನನ್ನ ನ್ಯೂಸ್ ಮಾಡೋದು ಬೇಡ. ಇನ್ನು ಸಾವಿರ ಬರ್ಲಿ, ಯಾರ್ಯಾರು ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದಾರೆ, ದಾಖಲೆ ಇಟ್ಕೊಂಡು ಓಡಾಡ್ತಾ ಇದಾರೆ, ಅವ್ರ ಮೇಲೆ ಎಂತೆಂತ ಫೋರ್ ಟ್ವೆಂಟಿ ಕೇಸಸ್ ಇದೆ, ಹನಿ ಟ್ರಾಪ್ ಕೇಸ್ ಇದೆ. ಚಾಲೆಂಜ್ ಆಗ್ತೀನಿ ಇವ್ನ್ಗೆ. ಇವ್ನ್ಗೆ ಏನ್ ಏನೋ ಹೇಳದ್ನಲ್ಲ, ಒಂಬತ್ತು ಜನ ಗಂಡಂದ್ರು ಅದು ಇದು ಅಂತ, ಇವ್ನಿಗೆ ಚಾಲೆಂಜ್ ಆಗ್ತೀನಿ. ಹನಿ ಟ್ರಾಪ್ ಕೇಸು ಇದೆ, ಹನಿ ಟ್ರಾಪ್ ಕೇಸ್ ಇದ್ರೆ ಅವ್ನು ತೋರಿಸ್ಬಿಡ್ಲಿ, ಅವನಿಗೆ ತಾಕತ್ತಿದ್ರೆ, ಅವ್ನ್ ಗಂಡ್ಸಾಗಿದ್ರೆ ತೋರಿಸ್ಬಿಡ್ಲಿ. ಅವನು ಹನ್ನೊಂದು ಜನ ಗಂಡಂದ್ರು, ಪರ್ಸನಲ್ ವಿಚಾರ ಆಯ್ತಾ, ಸಾವಿರ ಇರ್ಲಿ ಸಂಧ್ಯಾಗೆ, ಅದು ನನ್ನ ಪರ್ಸನಲ್ ವಿಚಾರ. ಇವನ್ ಯಾರು ಮಾತಾಡೋದಕ್ಕೆ, ಇವನ್ ಯಾವ ಅವಿವೇಕಿ ಇನ್ನೊಬ್ರ ಹೆಂಗಸ್ರ ಬಗ್ಗೆ ಮಾತಾಡೋದಕ್ಕೆ? ನನ್ನ ಜೊತೆ ಇರೋ ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲ ಮಾತಾಡ್ತಾನೆ, ಅವನ ಬಾಯಲ್ಲಿ ಬರುತ್ತಲ್ಲ, ಅವನು ಜರ್ನಲಿಸ್ಟ್ ಓದಿದಾನ, ಐದನೇ ಕ್ಲಾಸ್ ಫೇಲ್ ಆಗಿ ಬಂದಿದ್ದಾನೆ, ತಮಿಳ್ನಾಡಿಂದ ಬಂದು ಕನ್ನಡ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡೋನ್ ಇವನಿಗೆ ಇನ್ನೂ ಸುಮ್ನೆ ಇದ್ದೀರಾ ನೀವೆಲ್ಲಾರು ಅಂತ ಅಂದ್ರೆ ಏನ್ ಮಾಡ್ಲಿ ನಾನು? ದಾಖಲೆ ಇದೆ ನನ್ನ ಹತ್ರ, ಸಾಕ್ಷಿ ಇದೆ ನನ್ನ ಹತ್ರ. ಎರಡೂವರೆ ಕೋಟಿ ಪ್ರಾಪರ್ಟಿ ಯಾವ್ದೋ ತಗೊಂಡ್ಬಿಟ್ಟಿದ್ದಾಳೆ ಸಂಧ್ಯಾ ಅಂತ ಹೇಳ್ತಾನೆ. ಇವನ್ಗೆ ಎರಡೂವರೆ ಕೋಟಿ ಅಲ್ಲ, ಎರಡ್ ರೂಪಾಯಿ ಅವನ ಹತ್ರ ಗತಿ ಇದೆಯಾ ನೋಡಿ. ಹೆಣ್ಣು ಮಕ್ಕಳನ್ನ, ಫಿನಾನ್ಷಿಯಲಿ ಚೆನ್ನಾಗಿರುವಂತ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡೋದು, ಅವ್ರ ಹತ್ರ ದುಡ್ಡು ತಗೊಳ್ಳೋದು, ಅವ್ರನ್ನ ಯೂಸ್ ಮಾಡ್ಕೊಳ್ಳೋದು, ಯೂಸ್ ಮಾಡಾದ್ಮೇಲೆ ಯಾವಾಗ ಅವ್ರ ಹತ್ರ ಖಾಲಿ ಆಗ್ತಾ ಇದೆ ಅನ್ನಂದ್ ಅನ್ನಂಗೆ ಇನ್ನೊಂದು ಹುಡುಗಿನ ಸೆಟಪ್ ಮಾಡ್ಕೊಳ್ಳೋದು.
ಒಬ್ಬೊಬ್ರೆ ಹುಡುಗಿರು ಅವರೇ ಬಂದು ಡೀಟೇಲ್ಸ್ ಕೊಡ್ತಾರೆ. ಪ್ರತಿ ಒಬ್ರು ಅವನ ಜೊತೆಲಿ ಇದ್ದವ್ರೆ, ಅವನ ಆಫೀಸಲ್ಲಿ ಇದ್ದವ್ರೆ, ಪ್ರತಿ ಒಬ್ರು ಡೀಟೇಲ್ಸ್ ಅವನ ಬಗ್ಗೆನೇ ಕೊಡ್ತಾರೆ. ಎಲ್ಲಾ ಮಾಹಿತಿ ನಿಮಗೆ ಕೊಡುವಂತ ಕೆಲಸ ನಾನು ಮಾಡ್ತೀನಿ. ಅವನು ಸಾವಿರ ಎಪಿಸೋಡ್ ಮಾಡಿಸ್ಲಿ ಬಿ ಟಿವಿದಲ್ಲಿ, ಏನೂ ಮಾಡ್ಕೊಳಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರ ಇಂಟೆನ್ಷನ್ ಏನು? ಸಂಧ್ಯಾನ್ ಜೈಲಿಗೆ ಕಳ್ಸ್ಬಿಡ್ಬೇಕು ಅಂತ ಹೇಳಿ. ಸಂಧ್ಯಾ ಜೈಲ್ಗೆ ಹೋಗಕ್ಕೂ ಸಿದ್ಧ, ಜೈಲಿಂದ ಹೊರಗಡೆ ಬರಕ್ಕೂ ಸಿದ್ಧ. ಆದ್ರೆ ಸಾಕ್ಷಿ ಸಮೇತ ಆಧಾರ ಸಮೇತ ಇಟ್ಟಿ ಮಾತಾಡ್ತೀನಿ. ಇವನ್ ತರ ಕಚಡ ಮಾತುಗಳು ಮಾತಾಡ್ಕೊಂಡು ಇವನ್ ತರ ಸ್ಲಮ್ ಬಾಳು ಬಾಳೋದಿಲ್ಲ. ಇವನು ಮಾಧ್ಯಮ ಅಂತ ಇಟ್ಕೊಂಡಿರೋದು ಏನಕ್ಕೆ ಗೊತ್ತಾ? ಏನಕ್ಕೆ ಗೊತ್ತಾ ಅವ್ನ್ ಮಾಧ್ಯಮ ಅಂತ ಇಟ್ಕೊಂಡಿರೋದು? ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡೋದಕ್ಕೆ. ಫಿನಾನ್ಷಿಯಲಿ ಚೆನ್ನಾಗಿರುವಂತ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಆಕ್ಟಿವ್ ಆಗಿರ್ತಾರೆ ಅಂತ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡೋದಕ್ಕೆ. ನನಗೆ ಮೆಸೇಜ್ ಹಾಕಿದ್ದಾನೆ ಏನಂತ, ಯಾವ ಲೆವೆಲ್ಗೆ ನಿನ್ನ ಪೊಲಿಟಿಕಲ್ ಅಲ್ಲಿ ಸೋಷಿಯಲ್ ಲೈಫಲ್ಲಿ ಡ್ಯಾಮೇಜ್ ಮಾಡ್ತೀನಿ ಅಂದ್ರೆ, ಹೌದು ಸುಮಾರು ಜನ ಎಷ್ಟೋ ಜನ ಕಾಲ್ ಮಾಡಿದ್ರು, ನಿಮ್ ಜೊತೆ ಇದ್ದೀರಿ, ನಾವೇನಾದ್ರೂ ಕಮೆಂಟ್ಸ್ ಹಾಕಿದ್ರೆ ಡಿಲೀಟ್ ಮಾಡ್ತಾರೆ, ಹೈಡ್ ಮಾಡ್ತಾರೆ, ನಮ್ಮನ್ನ ಬ್ಲಾಕ್ ಮಾಡ್ತಾ ಇದಾರಂತ. ಅದು ಹೇಡಿಗ್ಲು ಮಾಡೋ ಕೆಲಸ. ಬಿಡ್ಲಿ, ಯಾರ್ಯಾರು ಒಳ್ಳೆ ಕಮೆಂಟ್ ಹಾಕ್ತಾರೋ ಬ್ಯಾಡ್ ಕಮೆಂಟ್ ಹಾಕ್ತಾರೋ ಬಿಡ್ಲಿ, ಯಾಕೆ ಡಿಲೀಟ್ ಮಾಡ್ಬೇಕು? ನನಗೂ ಕೂಡ ಏನ್ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಿಲ್ಲ, ನನಗೂ ಏನು ಕಾಣಿಸ್ತಾ ಇಲ್ಲ, ಬಟ್ ನಡೀಲಿ. ನಂಬಿಕೆ ಇದ್ದವರು ನಂಬಿಕೆ ಇಟ್ಟೇ ಇರ್ತಾರೆ. ಇವನೇನೋ ನನ್ನ ಬಗ್ಗೆ ಹೇಳಿದ ತಕ್ಷಣ ನಾನು ಅದಾಗಲ್ಲ. ಒಂದ್ ಹೇಳ್ತೀನಿ, ಸರ್ವನಾಶ ಆಗಿ ಬೀದಿ ನಾಯಿಗಿಂತ ಕೀಳಾಗಿ ಬಿಕಾರಿ ಆಗಿ ಅದೇ ಬೀದಿಗಳಲ್ಲಿ ಹುಚ್ಚ ನಾಯಿ ತರ ಅವನು ಸತ್ತಿಲ್ಲ ಅಂತ ಅಂದ್ರೆ ನಾನು ನಮ್ಮ ಅಪ್ಪಂಗ್ ಹುಟ್ಟಿರೋ ಮಗಳೇ ಅಲ್ಲ. ಅವನು ಏನೇನ್ ಅಲಿಗೇಷನ್ ಮಾಡಿದಾನೆ ಅದಕ್ಕೆ ಅವನೇ ಆ ಪಾಪ ಅನುಭವಿಸಿಲ್ಲ ಅಂದ್ರೆ ದೇವರ ಶಾಪ. ಹೆಣ್ಣು ಮಕ್ಕಳನ್ನ ನಿಂದಿಸೋದು, ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡೋನು ಅವನು ಯಾವತ್ತೂ ಉದ್ಧಾರ ಆಗಲ್ಲ, ಸರ್ವನಾಶ ಆಗಿ ಸಾಯ್ತಾನೆ. ನನ್ನ ಮನೆ ಹೆಣ್ಮಕ್ಳಿಗೆ ಹಿಂಗ್ ಮಾಡ್ಬಿಟ್ಲು, ಪೊಲೀಸ್ ಸ್ಟೇಷನ್ ಹತ್ತಿಸ್ಬಿಟ್ಲು, ಹಿಂಗ್ ಮಾಡ್ಬಿಟ್ಲು ಅಂತಾನಲ್ಲ, ಕಂಡೋರ್ ಮನೆ ಹೆಣ್ಮಕ್ಳನ್ನ ಎಷ್ಟು ಜನ ಹೆಣ್ಣು ಮಕ್ಕಳನ್ನ ಮಾಧ್ಯಮ ಅನ್ನೋ ಹೆಸರಲ್ಲಿ ಯೂಸ್ ಮಾಡಿ ಬಿಸಾಕ್ತಾ ಇದ್ದಾನೆ ಅಂತ ಅದೇ ಹೆಣ್ಣು ಮಕ್ಕಳೇ ಹೇಳ್ತಾರೆ. ಇವನ್ ಕತೆ, ಇವನು ಪ್ರೇಮ ಪುರಾಣ, ಇವನ್ ಹಣ ಪುರಾಣ, ಇವನ್ ಯಾವ ತರ ಬಂದ, ಎಲ್ಲಿಂದ ಬಂದ, ಏನಿಲ್ಲ ಬೆಂಗಳೂರಲ್ಲಿ ಟಾರ್ಗೆಟ್ಟು, ಇವನ್ ಹಿಂದೆ ಯಾರಿದ್ದಾರೆ, ಇಷ್ಟೆಲ್ಲ ಮಾಡೋದಕ್ಕೆ ನಮ್ಮ ಲೋಕಲ್ ಇರುವಂತ ಕಾಂಟ್ಯಾಕ್ಟ್ಸ್ ಅವನದೇ ಕಾಲೇಜ್ ಸ್ಟ್ರೀಟಲ್ಲಿ ಕಾಣಿಸ್ತಾ ಇದೆ. ಯಾರೋ ಅವನಿಗೆ ಕುಮ್ಮಕ್ ಕೊಟ್ಟಿ ಬಿಡ್ತಾ ಇದಾರೆ, ಇವನ್ ಯಾಕೆ ಅಷ್ಟು ಮಾಡ್ತಾ ಇದ್ದಾನೆ? ಬಿ ಟಿವಿ ಎಲ್ಲ ಇನ್ನು ಎಲ್ಲಾ ನ್ಯೂಸ್ ಚಾನೆಲ್ ಅಲ್ಲಿ ಬರ್ಲಿ, ತಲೆನೇ ಕೆಡಿಸ್ಕೊಳ್ಳಲ್ಲ. ಇವನ್ ಇಲ್ಲಿದ್ದೋಗು ನನ್ನ ಭಿಕ್ಷೆದಲ್ಲೇ ತಿಂದಿದ್ದು, ಅಲ್ಲಿ ಬಿದ್ದಿದ್ರೇನು ನನ್ನ ವಿಡಿಯೋಸ್ ಹಾಕೊಂಡೆ, ನನ್ನ ಬಗ್ಗೆ ಮಾತಾಡ್ಕೊಂಡೆ, ನನ್ನ ವಿಡಿಯೋಸ್ ಅಲ್ಲಿ ಬರುವಂತ ಆದಾಯದಿಂದಾನೆ ಅದೇ ಭಿಕ್ಷೆದಲ್ಲಿ ತಿಂತಾ ಇದ್ದಾನೆ. ನನ್ನ ಭಿಕ್ಷೆದಲ್ಲೇ ತಿಂದು ನನ್ನ ಕೈಯಿಂದಾನೆ ಖಂಡಿತವಾಗ್ಲು ಕೆಟ್ಟ ಹೆಸರು ತಗೊಂಡಿರ್ಲಿಲ್ಲ, ನನ್ನ ಯಾರು ಕೂಡ ಮಾತಾಡಿಸ್ತಾ ಇರ್ಲಿಲ್ಲ, ನಾನು ಏನು ಅನ್ನೋಂಥದ್ದು ಗೊತ್ತಾಗ್ತಾ ಇತ್ತು. ಆದ್ರೆ ಈ ಅವಿವೇಕಿ ಹಿಂದೆ ಯಾರಿದ್ದಾರೆ, ಇವನು ಕಾಲ್ ಹಿಸ್ಟ್ರಿ ಡೀಟೇಲ್ಸ್ ಅಲ್ಲೇ ಇದೆ, ಯಾರಿದ್ದಾರೆ ಇವನ್ ಜೊತೆ ಅಂತ ಹೇಳಿ ತಲೆ ಕೆಡಿಸ್ಕೊಳ್ಳಲ್ಲ. ನಂಬಿಕೆ ಇರೋರು ನಂಬಿಕೆ ಇಟ್ಕೊಳ್ಳಿ, ಅವನಿಗೆ ಸಪೋರ್ಟ್ ಮಾಡೋರು ಮಾಡ್ಕೊಳ್ಳಿ. ಬಿ ಟಿವಿ ಎಲ್ಲ ಎಲ್ಲಾ ಚಾನೆಲ್ ಅಲ್ಲಿ ಬಂದ್ರೇನು ನಾನು I don't care. ಅದೇ ಬಿ ಟಿವಿಗೆ ಸವಾಲ್ ಹಾಕ್ತೀನಿ, ತಾಕತ್ತಿದ್ರೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಸಾಕ್ಷಿ ಆಧಾರಗಳಿದೆ, ನ್ಯೂಸ್ ಮಾಡಿ. ಒನ್ ಸೈಡ್ ನ್ಯೂಸ್ ಮಾಡೋದಲ್ಲ, ಒನ್ ಸೈಡ್ ನ್ಯೂಸ್ ಮಾಡೋದು ಯಾರು ಗೊತ್ತಾ? ಹೇಳ್ತಾನಂತೆ ಅವನು, ನಿಮ್ ಬಗ್ಗೆ ತುಂಬಾ ವಿಡಿಯೋಸ್ ಮಾಡ್ಬಿಟ್ಟಿದ್ರು ಜಿ ಎಂ ಕುಮಾರ್ ಅವರೇ, ನೀವು ಜೈಲ್ಗೆ ಹೋಗೋಕೆ ಅವಳೇ ಕಾರಣ, ಕಮಿಷನರ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ರು ಅಂತ ಹೇಳಿ ನ್ಯೂಸ್ ಮಾಡಿಸ್ ಹತ್ತು ಲಕ್ಷ ಕೊಟ್ಟಿದ್ದಾರೆ ಅಂತ ಯಾರು ಹೇಳಿದ್ರು. ಮೇಡಮ್ ಹತ್ತು ಲಕ್ಷ ಕೊಡಿ ನಾವು ನ್ಯೂಸ್ ಕೊಡ್, ಹತ್ತು ರೂಪಾಯಿ ಸಹ ಕೊಡಲ್ಲ. ಯಾರ್ಯಾರಿಗೆ ಏನೇನ್ ಬೇಕೋ ಪ್ರಚಾರ ಮಾಡ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಆ ಅವಿವೇಕಿ ಏನೇನ್ ಮಾತಾಡಿದಾನೆ ಅವನೇ ಅನುಭವಿಸ್ತಾನೆ. ಅನುಭವಿಸುವಂತ ಕಾಲ ಅತಿ ಶೀಘ್ರದಲ್ಲೇ ಹತ್ರದಲ್ಲೇ ಇದೆ. ಇನ್ನು ಸಾವಿರ ವಿಡಿಯೋಸ್ ಮಾಡ್ಲಿ, ಸಾವಿರ ಅಲ್ಲ ಲಕ್ಷ ವಿಡಿಯೋಸ್ ಮಾಡ್ಲಿ, ನಾನು ಕೇರ್ ಮಾಡೋದಿಲ್ಲ. ಕಾನೂನಾತ್ಮಕವಾಗಿ ಹೋರಾಡ್ತಾ ಇದ್ದೀನಿ. ಏನೇನ್ ಮಾಡ್ಬೇಕು ನನಗೂ ಗೊತ್ತಿದೆ. ಜನ ಹೇಳ್ತಾ ಇದ್ರು, ಮೇಡಮ್ ನೀವು ಸೈಲೆಂಟ್ ಆಗ್ಬೇಡಿ, ಮಾತಾಡಿ ಮಾತಾಡಿ ಅಂತ. ಕೊಚ್ಚೆ ಮೇಲೆ ಕಲ್ಲಾಕಿ ಮುಖಕ್ಕೆ ಎಗರ್ಸ್ಕೊಳ್ಳೋ ಕೆಲಸ ಮಾಡೋದಿಲ್ಲ. ಮೊನ್ನೆ ಹೋಗ್ಬೇಕಾಗಿತ್ತು, ಹೋದೆ. ನನಗೂ ಸ್ವಲ್ಪ ಸಾಕ್ಷಿ ಬೇಕಾಗಿತ್ತು, ಎವಿಡೆನ್ಸ್ ಬೇಕಾಗಿತ್ತು, ಎವಿಡೆನ್ಸ್ ಸಿಕ್ತು. ಇನ್ ಮುಂದೆ ಏನ್ ಮಾಡ್ಬೇಕು ಅದ್ ಮಾಡೇ ಮಾಡ್ತೀನಿ. ನಂಬಿಕೆ ಇರೋರು ನಂಬಿಕೆ ಇಡಿ. ನಾನೇನ್ ಫ್ರಾಡ್ ಅಲ್ಲ, ಚೀಟರ್ ಅಲ್ಲ. ರಿಯಲ್ ಫ್ರಾಡ್ ಯಾರು, ರಿಯಲ್ ಚೀಟರ್ ಯಾರು, ರಿಯಲ್ ವುಮನೈಸರ್ ಯಾರು, ಎಷ್ಟು ಜನಕ್ಕೆ ಮೋಸ ಮಾಡಿದ್ದಾರೆ, ಎಷ್ಟು ಜನರ ಜಮೀನ ಹಾಕೊಂಡಿದ್ದಾರೆ, ಇವನು ಜೊತೆ ಇರೋರು ಯಾರು, ಎತ್ ಕೊಡ್ತಾ ಇರೋರು ಯಾರು, ಪ್ರತಿ ಒಂದು ಪ್ರೂಫ್ ಖಂಡಿತವಾಗ್ಲೂ ಕೊಡ್ತೀನಿ. ವೇದಿಕೆ ರೆಡಿ ಆಗ್ಲಿ, ಪ್ರೂಫ್ ಖಂಡಿತವಾಗ್ಲೂ ಕೊಡ್ತೀನಿ. ನಾನ್ ಕೊಡೋದಕ್ಕಿಂತ ಯಾರ್ಯಾರು ಮೋಸ ಹೋಗಿದ್ದಾರೆ, ಯಾರ್ಯಾರು ಮೋಸ ಮಾಡಿದ್ದಾರೆ, ಯಾವ ಅತ್ತಿಗೆ ಜೊತೆ ಓಡಿ ಬಂದ, ಯಾವ ಹೆಣ್ಣು ಮಕ್ಕಳ ಜೊತೆ ಡಿವೋರ್ಸ್ ಆಯ್ತು, ಯಾವ ಹೆಣ್ಣು ಮಕ್ಕಳನ್ನ ಬನಶಂಕರಿ ಮಹಿಳಾ ಪೊಲೀಸ್ ಸ್ಟೇಷನ್ ಅಲ್ಲಿ ಸೆಟಲ್ಮೆಂಟ್ ಮಾಡಿಸ್ಕೊಂಡ, ಯಾವ ಹೆಣ್ಣು ಮಕ್ಕಳಿಗೆ ರೇಪ್ ಮಾಡಕ್ ಹೋಗಿ ಹುಳಿಮಾವು ಸ್ಟೇಷನ್ ಅಲ್ಲಿ ಕೇಸ್ ಆಯ್ತು, ಪ್ರತಿಯೊಂದು ದಾಖಲೆ ಸಮೇತ ನಾನು ತೋರಿಸ್ತೀನಿ. ಒಂದು ಮಾತಾಡೋದಲ್ಲಿ ಒಂದು ತೂಕ ಇರಬೇಕು. ಅದು ಅವ್ನು ಮಾತಾಡ್ತಾನಲ್ಲ ಕಚಡ ಮಾತುಗಳು, ಆ ತರ ಮಾತಾಡಕ್ ನಾನು ಹೋಗೋದಿಲ್ಲ. ಅವನ್ ಅನ್ನೋಗ, ನಮ್ಮನ್ನ ಅನ್ನೋಗ ಅವನ್ ಯಾವ ಸಿಚುಯೇಷನ್ ಅಲ್ಲಿ ನಿಂತಿದ್ದಾನೆ ಅಂತ ತಿಳ್ಕೊಬೇಕು. ಏನೆಲ್ಲ ಅಲಿಗೇಷನ್ಸ್ ಮಾಡಿದಾನೋ ನನ್ನ ಮೇಲೆ, ಆ ಅಲಿಗೇಷನ್ಸ್ ಎಲ್ಲ ಅವನ ಮೇಲೇನೆ ಇರುವಂತದ್ದು. ಅತಿ ಶೀಘ್ರದಲ್ಲೇ ನಾನೇ ತೋರಿಸ್ತೀನಿ. ಸಾವಿರ ನ್ಯೂಸ್ ಬರ್ಲಿ ಬಿ ಟಿವಿದಲ್ಲಿ, B TV bucket channel ಅಂತ ಈಗ ಗೊತ್ತಾಯ್ತು ನನಗೂ ಸಹ ಕೆಲವೊಂದು ಮಾಧ್ಯಮಗಳೇನು ಅಂತ. I don't care. ನಂಬಿಕೆ ಇರೋರು ನಂಬಿಕೆ ಇಟ್ಕೊಂಡೇ ಇಟ್ಕೊಳ್ತಾರೆ. ಫೈಟ್ ನಾನು ಮಾಡ್ತೀನಿ, ಯಾವ ತರ ಫೈಟ್ ಮಾಡ್ತೀನಿ ಅಂತ ನೋಡಿ. ಸಂಧ್ಯಾ ಮೇಲೆ ನಂಬಿಕೆ ಇರೋರು ನಂಬಿಕೆ ಹಿಡಿ, ನಾನು ನನ್ಗೆ ಬಂದು ಸಪೋರ್ಟ್ ಮಾಡಿ ಅಂತ ಹೇಳಿಲ್ಲ. ಒಂದು ಹೆಣ್ಣನ್ನ ಅಷ್ಟು ನಿಂದಿಸ್ತಾರೆ, ಅಷ್ಟು ಕೆಟ್ಟ ಪದಗಳು ಬಳಸ್ತಾರೆ ಅಂತ ಹೇಳುವಾಗ ನಾನು ಯಾಕೆ ಸುಮ್ಮನೆ ಇದ್ದೆ ಅನ್ನುವಂಥದ್ದು ಎಲ್ಲಾರ್ಗೂ ವೆರಿ ಸೂನ್ ಗೊತ್ತಾಗುತ್ತೆ ಏನಕ್ಕೆ ಅಂತ ಹೇಳಿ. ಅದಕ್ಕೂ ಏನ್ ಮಾಡ್ಬೇಕು ನಾನು ಮಾಡಿದ್ದೀನಿ, ಲೀಗಲ್ ಆಕ್ಷನ್ ತಗೊಂಡಿದ್ದೀನಿ. ಪೊಲೀಸ್ ಅವರಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಕಾನೂನಿದೆ, ನ್ಯಾಯಾಲಯ ಇದೆ. ಇನ್ನು ಹತ್ತಲ್ಲ, ಇನ್ನು ಇಪ್ಪತ್ತು ಕೇಸ್ ಅವ್ರ ಮೇಲೆ ಬೀಳುತ್ತೆ. ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನಗೇನೇನ್ ಮಾಡ್ಬೇಕು ಅದೆಲ್ಲ ಕಾನೂನಾತ್ಮಕವಾಗಿ ಫೈಟ್ ಮಾಡ್ತೀನಿ. ಯಾವುದೇ ಹೆಣ್ಣು ಮಕ್ಕಳನ್ನ ನಿಂದಿಸುವಂತ ಕೆಲಸ ಮಾಡಬಾರ್ದು. ಆಕ್ಚುಲಿ ರಿಯಲ್ ರೇಪಿಸ್ಟ್ ಇವನೇ. ಸಾವಿರ ಕೆಟ್ಟ ಪದಗಳು ಯೂಸ್ ಮಾಡಿದ್ರೇನು ಇವನು ಮಾಧ್ಯಮ ಅನ್ನೋ ಹೆಸರಿಟ್ಕೊಂಡು ಮಾಧ್ಯಮದಲ್ಲಿರುವಂತ ಯೋಗ್ಯತೆ ಸಹ ಈ ಲೋಫರ್ಗೆ ಇಲ್ಲ. ಇವನು ಏನೇನ್ ಕಚಡ ಕೆಲಸ ಮಾಡಿದಾನೆ, ಏನ್ ಮಾಡ್ತಾ ಇದ್ದಾನಂತ ನಾನು ಹೇಳೋದಕ್ಕಿಂತ ಜನನೇ ಹೇಳ್ತಾರೆ. ಡೈಲಿ ಲೈವ್ ಬರುತ್ತೆ, ನೋಡ್ಕೊಳ್ಳಿ. ಅವನ ಒಂದು ಪುರಾಣದ ಕತೆ ನಾನೇ ಬಿಡ್ತಾ ಇರ್ತೀನಿ. ನಂಬಿಕೆ ಇರೋರು ನಂಬಿಕೆ ಇಡಿ. ಬಿ ಟಿವಿ ಅಲ್ಲ, ಎಲ್ಲ ಟಿವಿದಲ್ಲೂ ಬರ್ಲಿ, ನಾನು I don't care.